ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೆಚ್ಚಿನ ಜನರಿಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ನಿಮ್ಮ PDF ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ಕ್ವಶನ್ಸ್ ಪೇಪರ್ ಹಾಗೆ ಟಾಪಿಕ್ ವೈಸ್ PDF, 5000 ಪ್ರಶ್ನೆಗಳ ಕ್ವಶನ್ ಆನ್ಸರ್ ಬ್ಯಾಂಕ್, ಹಾಗೆ ಇನ್ನಿತರ PDFಗಳು CHSL, RPF, CGL, MTS ಎಲ್ಲ ಪರೀಕ್ಷೆಗಳ PDF ಕೂಡ ನಮ್ಮಲ್ಲಿ ಲಭ್ಯವಿದೆ. ಸೊ ನಿಮಗೆ ಬೇಕಾದಲ್ಲಿ ಕೆಳಗೆ ಕೊಟ್ಟಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ನೀವು PDFನ ಪಡ್ಕೋಬಹುದು. ಸೊ ಈಗಾಗಲೇ SSC GD ಎಕ್ಸಾಮ್ಗೆ ತುಂಬ ದಿನಗಳು ಉಳಿದಿಲ್ಲ. ಸೊ ನಿಮ್ಮ ತಯಾರಿನ ಮುಂದುವರಿಸಿ. ಸೊ GK GS ಬಗ್ಗೆ ಕ್ಲಾಸ್ ತೊಗೋತಿದ್ದೀನಿ. ಸೊ ನೋಡಿ, ಸೊ ಎಕ್ಸಾಮ್ ಡೇಟ್ ಬಂದ್ಬಿಟ್ಟು 6/3/2024ರಲ್ಲಿ ನಡೆದಿರುವ ಎಕ್ಸಾಮ್ ಕ್ವಶನ್ ಪೇಪರ್ ಇದು. ಸೊ ನಾಲ್ಕನೇ ಶಿಫ್ಟ್ದು 5ರಿಂದ 6ರವರೆಗೆ ಟೈಮಿಂಗು. ಸೊ ಬನ್ನಿ ನೋಡೋಣ ಪ್ರಶ್ನೆಗಳು ಯಾವ ರೀತಿ ಬಂದಿದೆ ಅಂತ ಹೇಳಿ. ಸೊ ರೀಸ್ನಿಂಗು, GK GS ನೋಡೋಣ. ನೋಡಿ, GK GSನಲ್ಲಿ ಪ್ರಶ್ನೆ 1, ಭಾರತೀಯ ಬಾಹ್ಯಾಕಾಶ ನೀತಿ 2023 ಎಂಬುದು ಬಾಹ್ಯಾಕಾಶ ಉದ್ಯಮದಲ್ಲಿ ಡ್ಯಾಶ್ ಪಾಲ್ಗೊಳ್ಳುವಿಕೆ ವೇದಿಕೆಯನ್ನು ಸಿದ್ಧಪಡಿಸಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1, ಖಾಸಗಿ ವಲಯದ. ಸೊ ಆಪ್ಷನ್ ನೋಡ್ಕೊಳ್ಳಿ, ನಾನು ಆನ್ಸರ್ ಹೇಳ್ತಾ ಹೋಗ್ತೀನಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 2, ವ್ಯಾಟ್ ಎಂಬುದು ಯಾವುದರ ಏಕಮಾನವಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 4, ಬಲ ಅಂದರೆ ಪವರ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 3, ರುಕ್ಮಿಣಿ ದೇವಿ ಅರುಂಡೇಲ್ ಅವರು ಯಾವ ನೃತ್ಯ ಪ್ರಕಾರದೊಂದಿಗೆ ಸಂಬಂಧ ಹೊಂದಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 ಸರಿಯಾದ ಉತ್ತರ ಭರತನಾಟ್ಯ. ಸ್ನೇಹಿತರೆ, ಸೊ ಶಾಸ್ತ್ರೀಯ ನೃತ್ಯಗಾರರ ಬಗ್ಗೆ ಕೂಡ ಬೇರೆಯೇ PDF ಇದೆ. ಸೊ ಪಡ್ಕೊಳ್ಳಿ, ಕಾಂಟ್ಯಾಕ್ಟ್ ಮಾಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 4, ಅಧಿಕ ಇಳುವರಿ ನೀಡುವ ತಳಿಗಳ ಅಂದರೆ HIVYV ಬೀಜಗಳ ಬಳಕೆಯ ಮೂಲಕ ಭಾರತದಲ್ಲಿ ಹಸಿರು ಕ್ರಾಂತಿಯಲ್ಲಿ ಪ್ರಾಥಮಿಕವಾಗಿ ಯಾವ ಬೆಳೆಗಳನ್ನು ಒಳಗೊಳ್ಳಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1, ಗೋಧಿ ಮತ್ತು ಅಕ್ಕಿ. ಪ್ರಶ್ನೆಗಳು ತುಂಬ ರಿಪೀಟ್ ಆಗ್ತವೆ. ಸೊ ಬೇಕಾದರೆ ನೀವು 5000ಗಳ PDFನ ತೊಗೊಂಡು ನೋಡಿ. ಸೊ ಪ್ರಶ್ನೆಗಳು, ಎಲ್ಲ ವರ್ಷದ ಪ್ರಶ್ನೆ ಪತ್ರಿಕೆ ಕೂಡ ಅದರಲ್ಲಿದೆ. ಸೊ GK GSದು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 5, ಭಾರತದಲ್ಲಿ ಡ್ಯಾಶ್ರ ಕಾನೂನು ಸೇವಾ ಪ್ರಾಧಿಕಾರಗಳ ಕಾಯ್ದೆಯು ಕಾನೂನು ನೆರವು ಚಳುವಳಿಗೆ ಶಾಸನಬದ್ಧ ಸ್ಥಾನಮಾನವನ್ನು ಒದಗಿಸುತ್ತದೆ ಹಾಗೂ ಕೇಂದ್ರ, ರಾಜ್ಯ ಮತ್ತು ಜಿಲ್ಲಾ ಮಟ್ಟದಲ್ಲಿ ಕಾನೂನು ಸೇವಾ ಪ್ರಾಧಿಕಾರಗಳನ್ನು ಸ್ಥಾಪಿಸಲು ಅವಕಾಶ ಮಾಡಿಕೊಡುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 4, 1987.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 6, 2023ರಲ್ಲಿ ಆಯುಷ್ಮಾನ್ ಭವ ಅಭಿಯಾನಕ್ಕೆ ಚಾಲನೆ ನೀಡಿದವರು ಯಾರು? ಸೊ ಇದು ಸರಿಯಾದ ಉತ್ತರ ದ್ರೌಪದಿ ಮುರ್ಮು, ಆಪ್ಷನ್ 1. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 7, ವ್ಯಾಪಾರ ಮತ್ತು ಕೈಗಾರಿಕೆಗೆ ಸಂಬಂಧಿಸಿದಂತೆ ಸ್ಕಾಮೆಟ್ ಎಂದರೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2, ಭಾರತದ ರಾಷ್ಟ್ರೀಯ ರಫ್ತು ನಿಯಂತ್ರಣ ಪಟ್ಟಿ, New Special Economic Zone. Sorry, option 2 ಅಲ್ಲ ಸರಿಯಾದ ಉತ್ತರ. So India's National Export Control List. Next question, ಪ್ರಶ್ನೆ 8, ಭಾರತವು ಬಾಕುವಿನಲ್ಲಿ ನಡೆದ ISSF ವಿಶ್ವ ಚಾಂಪಿಯನ್ಶಿಪ್ 2023ರಲ್ಲಿ ಎಷ್ಟು ಪದಕಗಳನ್ನು ಗೆದ್ದಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1, 14. ಸೊ ಕ್ರೀಡೆಗಳ ಬಗ್ಗೆ, ಪಂಚವಾರ್ಷಿಕ ಯೋಜನೆ, ಹಸಿರು ಕ್ರಾಂತಿಗಳ ಬಗ್ಗೆ, ಭಾರತದ ಜನಸಂಖ್ಯೆ, ಸೊ ಇದ್ರ ಬಗ್ಗೆ ಸ್ವಲ್ಪ ನೋಡ್ಕೊಂಡು ಹೋಗಿ, ಅಂದರೆ ಫಿಕ್ಸ್ ಕ್ವಶನ್ ಬರುತ್ತೆ. ಸೊ ಶಾಸ್ತ್ರೀಯ ನೃತ್ಯಗಾರರು, ನೃತ್ಯಗಳು, ಹಬ್ಬಗಳು, ಸೊ ಇದರಲ್ಲಿ ಒಂದೊಂದು ಪ್ರಶ್ನೆಗಳು ಫಿಕ್ಸ್ ಬರುತ್ತೆ, ಹಾಗಾಗಿ ನೋಡ್ಕೊಂಡು ಹೋಗಿ. ಸೊ ಅದರೆಲ್ಲರದ್ದು ಬೇರೆ ಬೇರೆ PDF ready ಇದೆ ನಮ್ಮ ಹತ್ರ, ಸೊ ಟಾಪಿಕ್ ವೈಸ್ ಕೂಡ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 9, 1873ರಲ್ಲಿ ಸತ್ಯಶೋಧಕ ಸಮಾಜವನ್ನು ಡ್ಯಾಶ್ ಅವರು ಸ್ಥಾಪಿಸಿದರು, ಅಂದರೆ ಸತ್ಯಾನ್ವೇಷಕರ ಸಮಾಜ. ಸೊ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 1, ಜ್ಯೋತಿಬಾ ಫುಲೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 10, ಈ ಕೆಳಗಿನ ಯಾವುದು ಬಡತನಕ್ಕೆ ಕಾರಣವಲ್ಲ ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1, ಮಂದಗತಿಯ ಜನಸಂಖ್ಯಾ ಬೆಳವಣಿಗೆ ಕಾರಣವಲ್ಲ ಅಂತ ಕೇಳಿದ್ದಾರೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 11, 2023ರ ಏಷ್ಯನ್ ಕ್ರೀಡಾಕೂಟದ ಆತಿಥ್ಯವನ್ನು ಯಾವ ನಗರವು ವಹಿಸಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, ಹ್ಯಾಂಗ್ಜೌ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 12, ವಿತ್ತೀಯ ನೀತಿಗೆ ಸಂಬಂಧಿಸಿದಂತೆ ಭಾರತೀಯ ರಿಸರ್ವ್ ಬ್ಯಾಂಕಿನ RBI ಕಾರ್ಯವೇನು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4, ಕರೆನ್ಸಿ ನೋಟುಗಳನ್ನು ಹೊರಡಿಸುವುದು. ಸೊ RBIನ ಕಾರ್ಯವೇನು ಅಂತ ಹೇಳಿ ತುಂಬ ಸಾರಿ ಪ್ರಶ್ನೆ ಕೇಳ್ತಾರೆ ನೋಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 13, ಭಾರತದ ಸಂವಿಧಾನದ ಪ್ರಕಾರ ಶೋಷಣೆ ವಿರುದ್ಧದ ಹಕ್ಕು ಎಲ್ಲ ರೀತಿಯ ಡ್ಯಾಶ್ ಹಾಗೂ ಮಾನವ ಕಳ್ಳಸಾಗಣೆಯನ್ನು ನಿಷೇಧಿಸುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, ಜೀತ ಪದ್ಧತಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 14, ಈ ಕೆಳಗಿನವರಲ್ಲಿ ಯಾರು ಪಂಜಾಬಿ ಜಾನಪದ ಗೀತೆ ಮತ್ತು ದೀರ್ಘವಾಗಿ ಉಸಿರು ಕಟ್ಟಿ ಹಾಡುವ ಆಲಾಪಗಳ ಹಾಡುವಲ್ಲಿ ಪ್ರಸಿದ್ಧರಾಗಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2, ಗುರ್ಮೀತ್ ಬಾವಾ.
ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 15, ಯಾವುದೇ ಟೆನ್ನಿಸ್ ಕ್ರೀಡೆಯಲ್ಲಿ ಮೊದಲ ಪಾಯಿಂಟ್ ಡ್ಯಾಶ್ ಆಗಿರ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2 15. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 16, ಈ ಪ್ರಸಿದ್ಧ ಶಾಸ್ತ್ರೀಯ ಸಂಗೀತ ನೃತ್ಯಗಾರ್ತಿ ಮತ್ತು ನೃತ್ಯ ಸಂಯೋಜಕಿಯು ಒಡಿಶಿ ನೃತ್ಯ ಪ್ರಕಾರವನ್ನು ಜನಪ್ರಿಯಗೊಳಿಸುವಲ್ಲಿ ಮತ್ತು ನೃತ್ಯಗ್ರಾಮ ಎಂಬ ನಾಟ್ಯಗ್ರಾಮವನ್ನು ಸ್ಥಾಪಿಸುವಲ್ಲಿ ಹೆಸರುವಾಸಿಯಾಗಿದ್ದಾರೆ. ಆಕೆ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಪ್ರೋತಿಮಾ ಗೌರಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 17, ಭಾರತವು ತನ್ನ ಭೂಗಡಿಯನ್ನು ಎಷ್ಟು ದೇಶಗಳೊಂದಿಗೆ ಹಂಚಿಕೊಂಡಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 7. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 18, ನೌಖಾಯಿ ಅಥವಾ ನವಖಾಯ, ನುವಾಖಾಯ ಅಂತಲೂ ಸೊ ಯಾವ ರೀತಿ ಬೇಕಾದರೂ ಕೊಡ್ಬೋದು. ಸೊ ಒಂದೊಂದು ಸಾರಿ ಒಂದೊಂದು ರೀತಿ ಕೊಟ್ಟಿರ್ತಾರೆ. ಸೊ ಹಬ್ಬವನ್ನು ಪ್ರಮುಖವಾಗಿ ಯಾವ ರಾಜ್ಯದಲ್ಲಿ ಕಾಣಬಹುದು ಅಥವಾ ಆಚರಿಸಬಹುದು? ಸೊ ಇದು ಸರಿಯಾದ ಉತ್ತರ ಬಂದ್ಬಿಟ್ಟು ಆಪ್ಷನ್ 2 ಒಡಿಶಾ ರಾಜ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 19, ಡ್ಯಾಶ್ ಜನನ ಕ್ರಿಸ್ತಶಕ ಪೂರ್ವ 350, ಮರಣ ಕ್ರಿಸ್ತಶಕ ಪೂರ್ವ 290. ಅವರು ಪ್ರಾಚೀನ ಗ್ರೀಕ್ ಇತಿಹಾಸಜ್ಞ ಮತ್ತು ರಾಜತಂತ್ರಜ್ಞನಾಗಿದ್ದು ಇಂಡಿಕಾ ಎಂಬ ಗ್ರಂಥವನ್ನು ಬರೆದಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 4 ಮೆಗಸ್ತಾನಿಸ್. ಒಂದೊಂದು ಸಾರಿ ಡೈರೆಕ್ಟಾಗಿ ಪ್ರಶ್ನೆ ಕೇಳ್ತಾರೆ, ಇಂಡಿಕಾ ಗ್ರಂಥ ಬರೆದವರು ಯಾರು ಅಂತ ಹೇಳಿ. ಸೊ ಒಂದೊಂದು ಸಾರಿ ಇಂಡೈರೆಕ್ಟಾಗಿ ಕೇಳ್ತಾರೆ. ಸೊ ಒಟ್ಟಿನಲ್ಲಿ ಕನ್ಫ್ಯೂಷನ್ ಮಾಡ್ತಾರೆ. ನಮ್ಮ ಆನ್ಸರ್ ಗೊತ್ತಿರುತ್ತೆ, ಆದರೆ ನಮಗೆ ಕನ್ಫ್ಯೂಷನ್ ಆಗೋಗುತ್ತೆ. ಸೊ ಆನ್ಸರ್ ಇದೇ ಹೌದೋ ಇಲ್ವೋ ಅಂತ ಹೇಳಿ. ಸೊ ಯಾರೂ ಕನ್ಫ್ಯೂಷನ್ ಮಾಡ್ಕೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ 20, ಈ ಕೆಳಗಿನವರುಗಳ ಪೈಕಿ ಯಾರು 2023ರ ಜನವರಿಯಲ್ಲಿ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್ನ ನಿರ್ದೇಶಕರಾಗಿ ನೇಮಕಗೊಂಡಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 1 ಪ್ರವೀಣ್ ಶರ್ಮಾ. ಸೊ ಕರೆಂಟ್ ಅಫೇರ್ಸ್ದು ಕೂಡ ನೋಡ್ಕೊಂಡು ಹೋಗಿ. ಸೊ ನೀವು ಡೈಲಿ ಕರೆಂಟ್ ಅಫೇರ್ಸ್ ಕ್ಲಾಸಸ್ ನೋಡ್ತಿದ್ರೆ ಸೊ ನಿಮಗೆ ತುಂಬ ಈಸಿ ಆಗುತ್ತೆ. ಸೊ ಹಾಗಾಗಿ ಸೊ ನಮ್ಮಲ್ಲಿ SSC GD PDF, sorry, SSC GD question paper ಕೂಡ ಲಭ್ಯವಿದೆ ನೋಡಿ. ಸೊ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳಿ. ಸೊ ಇಂಗ್ಲೀಷ್ ಕೂಡ ಇದೆ. ಸೊ ಆಲ್ ಸಬ್ಜೆಕ್ಟ್ ಇರುತ್ತೆ. ಸೊ ನೀವು ಇಂಗ್ಲೀಷ್ ಮತ್ತು ಹಿಂದಿಯಲ್ಲಿ ಚಾಯ್ಸಿಂಗ್ ಮಾಡ್ಬೋದು. ಸೊ ನಿಮಗೆ ಯಾವುದು ಈಸಿ ಆಗತ್ತೆ ಅಂತ ಹೇಳಿ. ಸೊ ನೋಡಿ, ಕ್ವಶನ್ ಪೇಪರ್ ಕೂಡ ಲಭ್ಯವಿದೆ. ಸೊ ನೀವು ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ PDFನ ಪಡ್ಕೊಳ್ಳಿ. ಸೊ ಇಲ್ಲಿಗೆ ಕ್ಲಾಸ್ ಮುಕ್ತಾಯವಾಗುತ್ತದೆ. ಸೊ ನೆಕ್ಸ್ಟ್ ಕ್ಲಾಸ್ನಲ್ಲಿ ಸಿಗ್ತೀನಿ. ಸೊ ಧನ್ಯವಾದಗಳು.